ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಬೇಗ ಏಳಲು ಸುಲಭವಾದ ಟಿಪ್ಸ್ಗಳನ್ನು ತಿಳಿದುಕೊಳ್ಳೋಣ. ನಾವು ಯಾವುದಾದರೂ ಕೆಲಸದಲ್ಲಿ ಅಥವಾ ಸ್ಟಡಿಯಲ್ಲಿ ಸಕ್ಸಸ್ ಆಗಬೇಕು ಅಂದರೆ ನಮ್ಮ ಲೈಫ್ ಸ್ಟೈಲ್ ಕೂಡ ಒಳ್ಳೆಯದಾಗಿರಬೇಕು. ಮೊದಲಾಗಿ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರಬೇಕು. ಒಂದು ದಿನಕ್ಕೆ 7 ಗಂಟೆ ಆದರೂ ನಿದ್ದೆ ಮಾಡಿದರೆ ಹೆಲ್ತ್ ಚೆನ್ನಾಗಿರುತ್ತದೆ. ಆಗ ನಾವು ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಆಗ ನೋಡಿ, ವಿಶ್ವದ ಅತ್ಯಂತ ಸಕ್ಸಸ್ಫುಲ್ ವ್ಯಕ್ತಿಗಳ ಬಗ್ಗೆ ನೋಡಿದರೆ ಅವರು ಕೂಡ ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಿ ಅಂತಾನೆ ಹೇಳ್ತಾರೆ. ಎಲನ್ ಮಸ್ಕ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಬಿಲ್ ಗೇಟ್ಸ್ ಆಗಿರ್ಬೋದು, ವಾರನ್ ಬಫೆಟ್ ಆಗಿರ್ಬೋದು, ನರೇಂದ್ರ ಮೋದಿ ಆಗಿರ್ಬೋದು, ಇನ್ನೂ ತುಂಬ ದೊಡ್ಡ ವ್ಯಕ್ತಿಗಳು ಲೈಫ್ ಸ್ಟೈಲ್ ಕೂಡ ಹೀಗೆ ಇರುತ್ತದೆ. ಅವರು 5 ಗಂಟೆ ಅಥವಾ 6 ಗಂಟೆ ಹೀಗೆ ಬೆಳಗ್ಗೆ ಬೇಗನೆ ಎದ್ದೇಳ್ತೀವಿ ಅಂತ ಹೇಳ್ತಾರೆ. ಎಲ್ಲರೂ ಸೂರ್ಯ ಹುಟ್ಟುತ್ತಾ ಹುಟ್ಟುತ್ತಾ ಅಥವಾ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ತಮ್ಮ ದಿನಚರಿಯನ್ನು ಆರಂಭ ಮಾಡ್ತಾರೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ನಾವು ಮಾತ್ರ ಬೇಗ ಎದ್ದೇಳಕ್ಕೆ ಆಗಲ್ಲ. ಬೇಗ ಏಳ್ಬೇಕಂತ ಅನ್ಕೋತೀವಿ, ಆದರೆ ಪ್ರತಿ ಸಲ ಟ್ರೈ ಮಾಡಿದಾಗಲೂ ಆಗೋದೇ ಇಲ್ಲ. ಬೆಳಗ್ಗೆ ಬೇಗ ಎದ್ದರೆ ಏನೆಲ್ಲ ಆಗುತ್ತೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಆದರೆ ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋವನ್ನು ನೋಡಿ. ಬೇಗ ಮಲಗಿದರೆ ಬೇಗ ಎದ್ದೇಳ್ಬೋದು ಅಂತ ಹೇಳೋದು ಈಸಿ, ಆದರೆ ಇದಕ್ಕೆ ಮೊದಲು ಮಲಗುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಾಮಾನ್ಯವಾಗಿ ನಮ್ಮ ದೇಹಕ್ಕೆ 7 ಗಂಟೆಯಾದರೂ ನಿದ್ದೆ ಬೇಕಾಗಿರುತ್ತೆ. ಯಾಕೆಂದರೆ ಪ್ರತಿ 90 ನಿಮಿಷಕ್ಕೊಮ್ಮೆ ನಮ್ಮ ನಿದ್ದೆಯ ಒಂದು ಸೈಕಲ್ ಕಂಪ್ಲೀಟ್ ಆಗುತ್ತದೆ. ಕೆಲವರಿಗೆ 8 ಗಂಟೆಗಳು ಮಾತ್ರ ಸಾಕಾಗ್ಬೋದು, ಆದರೆ ಇನ್ನು ಕೆಲವರಿಗೆ 6 ಗಂಟೆ. ನಾವು ಒಂದು ಎವರೇಜ್ ಹೇಳಬೇಕು ಅಂದರೆ 7 ಗಂಟೆ ಒಂದು ಗುಡ್ ರೇಂಜ್ ಅಂತ, ಎಷ್ಟು ಬೇಕಾಗುತ್ತೋ ಅಷ್ಟು. ಯಾಕೆಂದರೆ ಪ್ರತಿ 90 ನಿಮಿಷಕ್ಕೊಮ್ಮೆ ಒಂದು ಸಲ ನಮ್ಮ ನಿದ್ದೆಯ ಸೈಕಲ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನಾನ್ REM ಸ್ಲಿಪ್ನಿಂದ REM ಸ್ಲಿಪ್ಗೆ ಹೋಗ್ತೀವಿ. ನಮಗೆ ಕ್ವಾಲಿಟಿ ಸ್ಲಿಪ್ ಸಿಗಬೇಕು ಅಂದರೆ REM sleep ಹೆಚ್ಚಾಗಬೇಕು. ಒಂದು ದಿನಕ್ಕೆ 7ರಿಂದ 8 ಗಂಟೆ ನಿದ್ರೆ ಮಾಡಿದರೆ 5 ಸಲ REM ಸ್ಲಿಪ್ಗೆ ಹೋಗುತ್ತೇವೆ. ಇದರಿಂದ ನಮ್ಮ ದೇಹಕ್ಕೆ ಯಾವುದೇ ಟ್ರಾನ್ಸಿನೇಷನ್ ಬರೋದಿಲ್ಲ. ನಮ್ಮ ದೇಹ ಯಾವಾಗಲೂ ಆ್ಯಕ್ಟಿವ್ ಆಗೇ ಇರುತ್ತದೆ. ಅದಕ್ಕೆ ನಾವು 7ರಿಂದ 8 ಗಂಟೆ ನಿದ್ದೆ ಮಾಡಬೇಕು. ಸೊ ಇಷ್ಟು ನಿದ್ದೆ ಮಾಡಬೇಕು ಅಂದರೆ ರಾತ್ರಿ ಬೇಗನೆ ಮಲಗಬೇಕು, ಬೆಳಗ್ಗೆ ಬೇಗ ಎದ್ದೇಳಲು ಸಹಾಯವಾಗುತ್ತದೆ ಮತ್ತು ನಾವು ಒಂದು ದಿನಕ್ಕೆ 7ರಿಂದ 8 ಗಂಟೆ ನಿದ್ದೆ ಕೂಡ ಕಂಪ್ಲೀಟ್ ಆಗುತ್ತದೆ. ಆರಂಭದಲ್ಲಿ ಕೆಲ ದಿನ ಬೇಗ ಎದ್ದಾಗ ಮಂಪರ ಅನಿಸಬಹುದು, ಇನ್ನಷ್ಟು ನಿದ್ದೆ ಮಾಡಬೇಕು ಅಂತಾನೂ ಅನಿಸ್ಬೋದು. ಆದರೆ ಇದು ನಮಗೆ ಮರುದಿನ ಬೇಗ ಮಲಗೋಕೆ ಸಹಾಯ ಮಾಡುತ್ತದೆ. ತುಂಬ ಜನ ಹೇಳ್ತಾರೆ ರಾತ್ರಿ ಬೇಗ ನಿದ್ದೆನೇ ಬರಲ್ಲ ಅಂತ. ಆದರೆ ನಾವು ಕೆಲವೊಂದಿಷ್ಟು ದಿನ ಪ್ರಾಕ್ಟೀಸ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಅಂದರೆ 10 ದಿನ ನಾವು ಬೆಳಗ್ಗೆ ಬೇಗನೆ ಎದ್ದು ಪ್ರಾಕ್ಟೀಸ್ ಮಾಡಬೇಕು. ರಾತ್ರಿ ನಿದ್ದೆ ಬರಲಿ ಅಥವಾ ನಿದ್ದೆ ಬರ್ದೇನೆ ಇರಲಿ, ನಮ್ಮ ಟಾರ್ಗೆಟ್ ಇವಾಗ 5 ಗಂಟೆಗಿದ್ರೆ ಅಥವಾ 6 ಗಂಟೆಗಿದ್ರೆ ಅಷ್ಟು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಎದ್ದೇಳಬೇಕು.
ಆವಾಗ ಸ್ವಲ್ಪ ದಿನ ಆದಮೇಲೆ ನಮಗೆ ಅದೇ ಪ್ರಾಕ್ಟೀಸ್ ಆಗುತ್ತದೆ. ಮಾರ್ನಿಂಗ್ ಹ್ಯಾಬಿಟ್ಸ್ ಅಂತ ಅಷ್ಟು ಗಂಟೆಗೆ ಅಲಾರಾಮ್ ಇಟ್ಟು ಏಳಬೇಕು, ಮಿಸ್ ಇಲ್ಲದೆ ಏಳಬೇಕು. ರಾತ್ರಿ ನಿದ್ರೆ ಬರಲಿಲ್ಲ ಅಂದರೂ ಕೂಡ ಬೆಳಿಗ್ಗೆ ಬೇಗ ಏಳೋ ಟೈಮ್ಗೆ ಮಿಸ್ ಮಾಡಬಾರ್ದು. ಆವಾಗ ಏನಾಗುತ್ತೆ ಅಂದರೆ 2 ದಿನ ಅಥವಾ 3 ದಿನ ರಾತ್ರಿ ನಿದ್ರೆ ಬೇಗ ಬರಲ್ಲ ಅಂದರೂ ಬೇಗ ಏಳ್ತಾ ಇರ್ತೀವಿ, ನಿದ್ದೆ ಕಮ್ಮಿ ಆಗ್ತಾ ಇರುತ್ತದೆ. ನಮ್ಮ ದೇಹ ಆಗ ನಿದ್ದೆಗೆ ಕೂಡ ಹೋಗುತ್ತದೆ, ಯಾವಾಗ ಮಲ್ಕೋಬೇಕು ಅಂತ ಕಾಯ್ತಾನೆ ಇರುತ್ತದೆ. ಆವಾಗ ನೆಕ್ಸ್ಟ್ ಡೇಗೆ ನಾವು ಬೇಗ ಮಲಗೋಕೆ ಸಹಾಯವಾಗುತ್ತದೆ. ಆಗ ನಮ್ಮ ದೇಹ ಕೂಡ ಆ ರೀತಿಯಾಗಿ ಸೆಟ್ ಆಗಿರುತ್ತದೆ. ಮಲಗಿದ ತಕ್ಷಣ ನಿದ್ದೆ ಬರೋಕೆ ಸ್ಟಾರ್ಟ್ ಆಗುತ್ತದೆ. ಈ ಎಕ್ಸ್ಪೆರಿಮೆಂಟ್ ನೀವು ಕೂಡ ಮಾಡಿ ನೋಡಿ, ಸಕ್ಸಸ್ ಕಾಣ್ಬೋದು. ಆದರೆ ಒಂದಿಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು. ಮೊದಲನೇದು ಏನಂದರೆ ಫೋನ್ ಮತ್ತು ಲ್ಯಾಪ್ಟಾಪ್ ಸೈಡ್ಗೆ ಇಡಬೇಕು. ಮಲಗೋಕೆ ಅರ್ಧ ಗಂಟೆ ಅಥವಾ 1 ಗಂಟೆ ಮುಂಚೆನೇ ಫೋನ್ ಸ್ಕ್ರೀನನ್ನು ನೋಡಬೇಡಿ ಮತ್ತು ಲ್ಯಾಪ್ಟಾಪ್, TV ಸ್ಕ್ರೀನ್ಗಳನ್ನು ನೋಡಬೇಡಿ. ಅವುಗಳಿಂದ ದೂರ ಇರೋದು ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ಎಲೆಕ್ಟ್ರಾನಿಕ್ ಡಿವೈಸ್ನಿಂದ ಮತ್ತು ಅವುಗಳ ಸ್ಕ್ರೀನ್ಗಳನ್ನು ನೋಡೋದ್ರಿಂದ, ಆ ಕಲರ್ಸನ್ನು, ಆ ಶಾರ್ಪ್ ಕಲರ್ಸನ್ನು, ಬ್ಲೂ ಲೈಟನ್ನು ನೋಡೋದ್ರಿಂದ ನಮ್ಮ ದೇಹದಲ್ಲಿ ಮೆಲಟಿನ್ ಉತ್ಪತ್ತಿ ಮೇಲೆ ಪ್ರಭಾವ ಬೀರುತ್ತದೆ. ಈ ಮೆಲಟಿನ್ ನಮ್ಮ ನಿದ್ದೆಯನ್ನು ಕಂಟ್ರೋಲ್ ಮಾಡ್ತಿರುತ್ತದೆ, ಸಿಕ್ರಾಡಿಯನ್ ರಿದಮ್ನ ಚೇಂಜ್ ಮಾಡುತ್ತದೆ. ಹೀಗಾಗಿ ಮಲಗೋಕ್ಕಿಂತ ಮುಂಚೆ ಅರ್ಧ ಗಂಟೆ ಅಥವಾ 1 ಗಂಟೆ ಮುಂಚೆ ಆದರೂ ಈ ಎಲ್ಲ ಸ್ಕ್ರೀನ್ಗಳಿಂದ ದೂರ ಇರಬೇಕು. ಬೇಗ ಮಲಗೋದು ರೂಢಿ ಆಗೋ ತನಕ ಸ್ವಲ್ಪ ದಿನ ಮಲಗೋಕ್ಕಿಂತ ಮುಂಚೆ ಬಿಸಿ ನೀರಿನ ಸ್ನಾನ ಮಾಡ್ಬೋದು, ಪುಸ್ತಕವನ್ನು ಓದ್ಬೋದು ಅಥವಾ ಆಡಿಯೋ ಬುಕ್ಗಳನ್ನು ಕೇಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಸಿಂಪಲ್ಲಾಗಿ ಕುಳಿತುಕೊಂಡು ಡೀಪ್ ಬ್ರೀದಿಂಗ್ ಪ್ರಾಕ್ಟೀಸ್ ಮಾಡ್ತಾ ಮೆಡಿಟೇಟ್ ಮಾಡಬಹುದು. ಈ ರೀತಿಯಾಗಿ ಮಾಡೋದ್ರಿಂದ ದಿನದ ಎಲ್ಲ ಜಂಜಾಟಗಳನ್ನು, ಕೆಲಸದ ಒತ್ತಡಗಳನ್ನು ಅಥವಾ ಇನ್ಯಾವುದೋ ಎಮೋಷ್ನಲ್ ಬರ್ಡನ್ಗಳನ್ನೆಲ್ಲ ಬದಿಗಿಟ್ಟು ಮನಸ್ಸು ಕೂಡ ಸ್ವಲ್ಪ ಹಗುರ ಅನಿಸುತ್ತದೆ. ಆಮೇಲೆ ನಿದ್ದೆ ಕೂಡ ಬೇಗನೆ ಬರುತ್ತದೆ. ಅಲಾರಾಮನ್ನು ದೂರ ಇಡಬೇಕು. ಮಲಗುವಾಗ ಅಲಾರಾಮ್ ಇಡೋದು ಕಡ್ಡಾಯ. ಆದರೆ ಅಲಾರಾಮನ್ನು ಪಕ್ಕಕ್ಕೆ ಇಟ್ಕೋಬೇಡಿ, ಬೆಡ್ನಿಂದ ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ನಿದ್ದೆಗಣ್ಣಲ್ಲೇ ಮತ್ತೆ ಆಫ್ ಮಾಡಿ ಮತ್ತೆ ನಿದ್ದೆಯನ್ನು ಕಂಟಿನ್ಯೂ ಮಾಡಿಬಿಡ್ತೀರಾ. ಅಲಾರಾಮ್ ಆದಾಗ ಎದ್ದು ಹೋಗಿ ಎಲ್ಲಿದೆ ಅಂತ ಹುಡುಕಿ, ಆಮೇಲೆ ಅಲಾರಾಮ್ ಆಫ್ ಮಾಡಿ. ಈ ಥರ ಅಲಾರಾಮ್ ಇಟ್ಕೊಳ್ಳೋದ್ರಿಂದ ಆಗ ಸ್ವಲ್ಪ ಹೆಜ್ಜೆ ನಡೆದು ಕಣ್ಣು ಬಿಟ್ಟು ನಿದ್ದೆಗಣ್ಣಿಂದ ಹೊರಬರಬಹುದು. ಎದ್ದು ಹೋಗಿ ಆಫ್ ಮಾಡೋದ್ರಿಂದ ನಿಮ್ಮ ದೇಹ ಸ್ಲೀಪ್ ಸ್ಟೇಟ್ನಿಂದ ಅಲರ್ಟ್ ಸ್ಟೇಟ್ಗೆ ಬಂದಿರುತ್ತದೆ. ಈ ರೀತಿ ಅಲಾರಾಮ್ ಆಫ್ ಮಾಡಿದ ಮೇಲೆ ಮತ್ತೆ ಮಲಗಬಾರದು. ಆಗ ಹೊರ ಜಗತ್ತನ್ನು ನೋಡಿ ನಿಮ್ಮ ಕೆಲಸಗಳನ್ನು ಸ್ಟಾರ್ಟ್ ಮಾಡಬೇಕು. ಸ್ಟ್ರಾಂಗ್ ಗೋಲನ್ನು ಇಟ್ಕೊಳ್ಬೇಕು. ಬೆಳಗ್ಗೆ ಎದ್ದೇಳೋಕ್ಕೆ ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಅಂದರೆ ನಾವು ಯಾಕೆ ಬೇಗ ಎದ್ದೇಳಬೇಕು ಅನ್ನೋದು ನಮಗೆ ಕ್ಲಾರಿಟಿಯಾಗಿ ಇರಬೇಕು. ಬೇಗ ಎದ್ದೇಳೋಕ್ಕೆ ಒಂದು ಸ್ಟ್ರಾಂಗ್ ರೀಸನ್ನ ಇಟ್ಕೊಳ್ಬೇಕು. ಅದು ಎಲ್ಲಾದರೂ ಹೊಸ ಜಾಗಕ್ಕೆ ಹೋಗೋದಾಗಿರ್ಬೋದು, ಅಥವಾ ಆಟ ಆಡೋದು, ನಮ್ಮ ಪ್ಯಾಷನ್ಗೆ ಸಂಬಂಧಪಟ್ಟ ವರ್ಕ್ ಮಾಡೋದು ಕೂಡ ಆಗಿರ್ಬೋದು, ಅಥವಾ ನಿಮ್ಮ ರೋಲ್ ಮಾಡೆಲನ್ನು, ರೂಟೀನನ್ನು ಫಾಲೋ ಮಾಡೋದು ಆಗಿರ್ಬೋದು, ಅಥವಾ ಕೆಲಸದಲ್ಲಿ ನಿಮ್ಮ ಓದಿನಲ್ಲಿ ಒಂದಿಷ್ಟು ಎಫರ್ಟ್ ಹಾಕೋದು ಕೂಡ ಆಗಿರ್ಬೋದು.
ಈ ರೀತಿ ಏನಾದರೂ ಒಂದು strong resion ಇಟ್ಕೊಳ್ಳಿ, ಅದು ನಿಮ್ಮನ್ನು ಎಕ್ಸೈಟ್ ಮಾಡುತ್ತದೆ. ಬೇಗ ಎದ್ದೇಳೋ ಹಾಗೆ ನಿಮ್ಮನ್ನು ಪ್ರೊವೋಕ್ ಮಾಡುತ್ತದೆ. ಎದ್ದ ತಕ್ಷಣ ನೀರು ಕುಡಿಯಿರಿ, ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮತ್ತು ನಾವು ನಿದ್ದೆಗೆ ಹೋಗದಂತೆ ಕೂಡ ಇದು ಸ್ವಲ್ಪ ಹೆಲ್ಪ್ ಮಾಡುತ್ತದೆ. ಟೀ ಕಾಫಿ ಮ್ಯಾಟರ್, ಇದು ಟ್ರಿಕ್ಕಿ ವಿಚಾರವಾಗಿದೆ. ಹಗಲಿನ ವೇಳೆ tea, coffee, soda, energy drink ಕುಡಿಯೋದನ್ನು ಕಮ್ಮಿ ಮಾಡಬೇಕು. ಇದು ರಾತ್ರಿ ಚೆನ್ನಾಗಿ ನಿದ್ದೆ ಬರೋದಕ್ಕೆ ಹೆಲ್ಪ್ ಆಗುತ್ತದೆ. ಜೊತೆಗೆ ಮಧ್ಯಾಹ್ನ 3ರಿಂದ 4 ಗಂಟೆ ತನಕ ಮಲಗೋದು, ಯಾವುದೇ ರೀತಿಯ ಕೆಫೆ ಕಂಟೆಂಟ್ ಇರುವಂತಹ ಪಾನೀಯನ್ನ, ಆಹಾರವನ್ನು ಸೇವಿಸಬೇಡಿ. ಅದರ ಬದಲಾಗಿ ನಿಮಗೆ ಕಾಫಿ, ಟೀ ಕುಡಿಯುವ ಅಭ್ಯಾಸ ಇತ್ತು ಅಂದರೆ ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ ಕಾಫಿ ಅಥವಾ ಟೀಯನ್ನು ಕುಡಿಯಿರಿ. ಇದು ಇನ್ನಷ್ಟು ಅಲರ್ಟ್ ಆಗಿರುವಂತೆ ಮಾಡುತ್ತದೆ. ಟೀ, ಕಾಫಿ ಕುಡಿಯೋ ಅಭ್ಯಾಸ ನಿಮಗೆ ಇದ್ದರೆ ಅದನ್ನು ಬೆಳಿಗ್ಗೆ ಮಾತ್ರ ಕುಡಿಯಬೇಕು. ಆಮೇಲೆ ನಿದ್ದೆ ಕೂಡ ಬರಲ್ಲ. ಆದರೆ ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ನಂತರ ಟೀ, ಕಾಫಿ ಅಥವಾ ಯಾವುದೇ ಕೆಫಿನ್ ಕಂಟೆಂಟನ್ನು ಸೇವನೆ ಮಾಡಬಾರ್ದು. ಯಾಕಂದರೆ ರಾತ್ರಿ ನಿದ್ದೆ ಬೇಗ ಬರಲ್ಲ. ಕೆಲವೊಬ್ಬರು ಊಟ ಆದಮೇಲೆ ಕಾಫಿ ಅಥವಾ ಟೀ ಕುಡಿಯೋರು ಇರ್ತಾರೆ. ಅವರ ಬ್ರೈನ್ ಹೈ ಕೆಫಿನ್ಗೆ ಅಡ್ಜಸ್ಟ್ ಆಗಿರುತ್ತದೆ. ಹಾಗಂತ ಅದು ಒಳ್ಳೆಯದಲ್ಲ. ದಿನ ಇಡೀ ಕಾಫಿ ಕುಡಿಯೋದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಸೈನ್ಸ್ನ ಪ್ರಕಾರ ಒಂದು ದಿನಕ್ಕೆ 400 mgಗಿಂತ ಕೆಫಿನ್ ಕಂಟೆಂಟ್ ನಮ್ಮ ದೇಹಕ್ಕೆ ಹೋಗಬಾರ್ದು. ಹಗಲಲ್ಲಿ ಮಲಗೋದನ್ನು ಅವಾಯ್ಡ್ ಮಾಡಿ. ಇದು ನಿಮ್ಮ ಸ್ಲೀಪ್ ಸೈಕಲನ್ನು ಹಾಳು ಮಾಡುತ್ತದೆ. ಸಮಯಕ್ಕೆ ಸರಿಯಾಗಿ ಮಲಗುವುದು ತುಂಬ ಕಷ್ಟ ಆಗೋ ರೀತಿ ಮಾಡುತ್ತದೆ. ಹಗಲು ಹೊತ್ತು ಸ್ವಲ್ಪ ನಿದ್ದೆ ಮಾಡಿದರೆ ನೈಟ್ ಸ್ಲೀಪ್ ಕ್ವಾಲಿಟಿ ಹಾಳಾಗುತ್ತದೆ. ಸೊ ಈ ರೀತಿ ಒಂದಿಷ್ಟು ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಬೆಳಗ್ಗೆ ಬೇಗ ಏಳುವ ಆಸೆಯನ್ನು ಈಡೇರಿಸಿಕೊಳ್ಬೋದು. ಎಲ್ಲಕ್ಕಿಂತ ಮುಖ್ಯ ಅಂದರೆ ರಾತ್ರಿ ಬೇಗ ಮಲಗುವುದು. ಕನಿಷ್ಠ 6ರಿಂದ 7 ಗಂಟೆ ಆದರೂ ಚೆನ್ನಾಗಿ ನಿದ್ದೆ ಮಾಡಬೇಕು. ಕ್ವಾಲಿಟಿ ನಿದ್ದೆಯನ್ನು ಮಾಡೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತದೆ. ಬೇಗ ಎದ್ದು ನಮ್ಮ ಕೆಲಸಗಳು ಕೂಡ ಬೇಗನೆ ಆಗುತ್ತದೆ. ರಾತ್ರಿ ಮಲಗುವ ಮುನ್ನ ನಮ್ಮ ಮೈಂಡನ್ನು ಶಾಂತವಾಗಿ ಇಟ್ಕೊಳ್ಬೇಕು. ಇಲ್ಲಾಂದರೆ ಬೇಡವಾದ ಥಾಟ್ಸ್ಗಳು ಬರ್ತಾನೆ ಇರುತ್ತದೆ. ಆಗ ಮೆದುಳಿನ ಮೇಲೆ ಸ್ಟ್ರೆಸ್ನ ಅನುಭವವಾಗುತ್ತದೆ. ಆಗ 8 ಗಂಟೆಗಳಾದರೂ ಅಥವಾ 10 ಗಂಟೆಗಳಾದರೂ ನಿದ್ದೆ ಮಾಡೋದ್ರಿಂದ ನಮಗೆ ಸುಸ್ತಾಗೆ ಫೀಲ್ ಆಗುತ್ತದೆ. ಆಗ ಮತ್ತೆ ಬೆಳಗ್ಗೆ ಲೇಟಾಗೇ ಏಳಬೇಕು. ಇದಕ್ಕೆ ನಾವು ರಾತ್ರಿ ಮಲಗುವ ಮುಂಚೆ ಮೈಂಡನ್ನು ಶಾಂತಗೊಳಿಸಬೇಕು. ಏನೂ ಕೂಡ ವಿಚಾರ ಮಾಡಬಾರ್ದು. ಅಥವಾ ಮೈಂಡ್ ರಿಲ್ಯಾಕ್ಸಿಂಗ್ ಮ್ಯೂಸಿಕ್ಕನ್ನು 10 ನಿಮಿಷಗಳಾದರೂ ಕೇಳಬೇಕು. ಇಲ್ಲ ಅಂದರೆ ಡೀಪ್ ಬ್ರೀದಿಂಗನ್ನು ಪ್ರಾಕ್ಟೀಸ್ ಮಾಡಿ ಮಲಗಬೇಕು. ಆಗ ಬೇಗ ನಿದ್ದೆಗೆ ಹೋಗ್ಬೋದು. ಈ ರೀತಿಯಾಗಿ ನಮಗೆ ಇಷ್ಟ ಆಗುವ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಬೆಳಗ್ಗೆ ಬೇಗ ಏಳಲು ಸಹಾಯ ಮಾಡುತ್ತದೆ. ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿರುತ್ತದೆ ಮತ್ತು ನಾವು ಏನು ಅಂದ್ಕೊಂಡಿರ್ತೀವಿ ಆ ಗೋಲನ್ನು ರೀಚ್ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ.